ಸರ್ ಥ್ಯಾಂಕ್ ಯು ಇದು ಮಂಜು ನಮ್ಮ ಮಂಜು ಸಾರಿ ಮರ್ತಿಕೊಟ್ಟಿದೆ ನನ್ನ ಎಡಿಟಿಂಗ್ ಸಹಾಯ ಮಾಡಿದಂತ ಮಂಜು ತುಂಬಾ ಥ್ಯಾಂಕ್ಸ್ ಮಂಜು ಡೈರೆಕ್ಷನ್ಗೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದಾನೆ ಸಾರಿ ನಮಸ್ಕಾರ ನನಗೆ ಮಾತಾಡೋದಕ್ಕೆ ಬರೋದಕ್ಕಿಂತ ಮುಂಚೆ ಇವರು ಅಂತಂದ್ರು ಐದು ನಿಮಿಷಕ್ಕೆ ಮುಗಿಸು ಅಂತನಾ ಅಥವಾ ಐದು ಗಂಟೆ ಆಯ್ತು ಅಂತನಾ ಗೊತ್ತಾಗ್ಲಿಲ್ಲ ನನಗೆ ನನ್ ತಪ್ಪಲ್ಲ ಹೌದು ಕರೆಕ್ಟ್ ಇದು ಒಂದು ತರದ ಲಾಸ್ಟ್ ಅಲ್ಲಿ ಮಾತಾಡೋದು ಒಂದು ಬಹಳ ಡಿಸ್ಅಡ್ವಾಂಟೇಜ್ ಯಾಕಂದ್ರೆ ಒಂದು ಟೈಮ್ ಮುಗ್ದೋಗಿರುತ್ತೆ ಎರಡನೇದು ಪಾಯಿಂಟ್ಸ್ ಮುಗಿದೋಗಿರುತ್ತೆ ಎಲ್ಲರೂ ಇಷ್ಟು ಚಂದ ಮಾತಾಡಿದ್ರು ನನ್ನ ನನ್ನ ಮೇಲೆ ಅವ್ರುಗಳು ಒಂದೊಂದು ಪದಗಳು ಕೂಡ ಒಂದು ಹಾರ್ಟ್ ಬೀಟ್ ಜಾಸ್ತಿ ಮಾಡ್ತಾರೆ ನನಗೆ ಕಾರಣ ಇಷ್ಟೇ ಅವರು ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ ಅಷ್ಟು ಜನ ನನ್ನ ಮೇಲೆ ಇಟ್ಟಿರುವಂತಹ ಪ್ರೀತಿ ಮತ್ತೆ ಆ ನಂಬಿಕೆ ಮತ್ತೆ ಗೌರವ ಇದೆಯಲ್ಲ ಅದಕ್ಕೆ ನಿಜವಾಗ್ಲೂ ಇನ್ನೂ ಒಂದು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಆಗಬೇಕು ಅಂತ ಅನ್ನೋವಂಥದ್ದು ಅಂತದ್ದು ಅವರು ಇಟ್ಟಿರೋ ಅಷ್ಟು ಪ್ರೀತಿಯ ಡಿಸರ್ವಿಂಗ್ ಕ್ಯಾಂಡಿಡೇಟ್ ನಾನಲ್ಲ ಆದರೆ ಇವತ್ತು ನನಗೆ ಈ ಸ್ಟೇಜ್ ಮೇಲೆ ಏನು ಅಂತಂದ್ರೆ ನಿಜಕ್ಕೂ ಅವ್ರ ಮಾತುಗಳಿಗೆ ಹತ್ರ ಬರುವಂತ ಪ್ರಯತ್ನ ಖಂಡಿತ ಮಾಡ್ತೀನಿ ನಾನು ಅನ್ನೋಂತ ಭರವಸೆ ನಾನು ಕೊಡ್ತೇನೆ ಯಾಕಂತಂದ್ರೆ ಇವತ್ತು ನನಗೆ ಅನಿಸಿದ್ದು ಇಷ್ಟು ಜನ ನನ್ನ ಮೇಲೆ ಇಟ್ಟಿರುವಂತ ಪ್ರೀತಿ ಅದು ಎಲ್ಲ ಅವಾಗ್ಲಿಂದನೂ ಮಾತಾಡ್ತಾ ಇದ್ವಿ ನಾವು ಹೆಂಗೆ ಶುರು ಆಯ್ತು ಇದಾಗುತ್ತೆ ಇದಾಗತ್ತೆ ಅಂತ ಅನ್ನೋದ್ ಖಂಡಿತವಾಗಲೂ ಶುಕ್ರವಾರದ ತನಕನೂ ಕೂಡ ನಮ್ಮ ಸಿನಿಯಾರಿಯೋ ಬೇರೆ ಇದ್ದಿತ್ತು ಶುಕ್ರವಾರದ ಹಿಂದಿನ ದಿವಸದ ತನಕ ಒಂದು ಒಂದು ಚಿಕ್ಕ ಡೌಟ್ ಇತ್ತು ಶುಕ್ರವಾರ ಒಂದು ಕನ್ಫರ್ಮ್ ಆಯ್ತು ನಮ್ಗೆ ನಾನು ಲಿಫ್ಟಲ್ಲಿ ಬರಬೇಕಾದ್ರೆ ಅಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ರು ನನಗೆ ಹೌದಾ ಅಂತ ಅಂತದ್ದು ಅಂದ್ರೆ ಜರ್ನಿ ಅಲ್ವಾ ಅಂದ್ರೆ ನಾನು ಇರೋದು ಹೆಂಗಿಂದ ಹೆಂಗ ಆಗುತ್ತೆ ಅಂತ ಅನ್ನೋ ಅಂಥದ್ದು ಇದು ಪಾ ಹಿಂಗ ಆಗ್ಬಾರ್ದಲ್ಲ ಅಪ್ಪ ಅಂತದ್ದು ಯಾಕಂತಂದ್ರೆ ಪಬ್ಲಿಸಿಟಿ ಅಂತ ಅನ್ನೋದ್ ಎಷ್ಟು ಮುಖ್ಯ ಆಗುತ್ತೆ ಒಂದು ಸಿನಿಮಾಗೆ ಅಂತ ಅನ್ನೋ ನಾವು ಮೊದಲಿಂದ ಮೊದಲಿನ ಸಿನಿಮಾನಿಂದನೂ ಕೂಡ ನಾನು ನೋಡ್ಕೊಂಡೇ ಬರ್ತಾ ಇದ್ದೀನಿ ಕೆಲವೊಂದು ಕಡೆ ಆಗುತ್ತೆ ಕೆಲವೊಂದು ಟೈಮ್ ಅದು ಅನಿವಾರ್ಯತೆ ಅದು ಮಾಡಬಾರದು ಅಂತ ಅನ್ನೋದಲ್ಲ ಅನಿವಾರ್ಯತೆ ಅದು ಏನಾಗೋಯ್ತು ಈ ಸಿನಿಮಾಗೆ ಭಾರ ಎಲ್ಲ ಮೌತ್ ಪಬ್ಲಿಸಿಟಿ ಮೇಲೆನೆ ನಿಂತ್ಕೊಂಡ್ಬಿಡ್ತು ನಮ್ಗೆ ವರ್ಡ್ ಆಫ್ ಮೌತ್ ಅಂತ ಹೇಳ್ತೀವಲ್ಲ ಭಾರ ಎಲ್ಲ ಪೂರ್ತಿ ಅದ್ರ ಮೇಲೆ ನಿಂತ್ಕೊಂಡಿದ್ದು ಅಯ್ಯೋ ದೇವ್ರೆ ಒಂದೇನೋ ಮಿರಾಕಲ್ ಆಗ್ಬೇಕಲ್ಲಪ್ಪ ಮಿರಾಕಲ್ ಆಗಬೇಕಲ್ಲಪ್ಪ ಅಂತ ಅನ್ನೋದ್ ಅಂದ್ಕೊಂಡಿದ್ವಿ ನೋಡಿ ಈ ಸಿನಿಮಾದಲ್ಲಿ ಒಂದಿಷ್ಟು ದೇವರುಗಳನ್ನ ನಾವು ತಂದಿದ್ದೀವಿ ಇವತ್ತು ಈ ಸಿನಿಮಾ ಅಷ್ಟೆಲ್ಲಾ ಅಡಚಣೆಗಳನ್ನ ಮೀರಿ ಇವತ್ತು ಒಂದು ಸಕ್ಸಸ್ಫುಲ್ ಫಿಲಂ ಅನ್ನೋ ತರ ಒಂದು ಒಂದು ಸಕ್ಸಸ್ ಮೀಟ್ ಮಾಡೋದಕ್ಕೆ ಮಾಡೋ ತರದ ಒಂದು ಸನ್ನಿವೇಶ ಉಲ್ಬಣ ಆಗಿದೆ ಅಂತ ಅನ್ನೋದಾದ್ರೆ ಅಷ್ಟು ದೇವರುಗಳೇ ಸಾಕ್ಷಿ ಅದಕ್ಕೆ ಅಷ್ಟು ದೇವರುಗಳ ಆಶೀರ್ವಾದನೇ ಸಾಕ್ಷಿ ಅದಕ್ಕೆ ಅದೊಂದ್ರಿಂದ ಮಾತ್ರ ಇವತ್ತು ಇವತ್ತು ನಾವೆಲ್ಲರೂ ಕೂತ್ಕೊಂಡು ಇಲ್ಲಿ ಒಂದು ಪ್ರೆಸ್ ಮೀಟ್ ಅಂತ ಅನ್ನೋ ಸಕ್ಸಸ್ ಮೀಟ್ ಅನ್ನೋದನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಅನ್ನೋದಾದ್ರೆ ನೋಡಿ ಒಂದು ಸಿನಿಮಾಗೆ ಈ ಪ್ರೆಸ್ ಮೀಟ್ ಇದೆಯಲ್ಲ ಈ ಸಕ್ಸಸ್ ಮೀಟ್ ಇದೆಯಲ್ಲ ಎಷ್ಟು ಅಮೂಲ್ಯ ಅಂತಂತಂದ್ರೆ ನಾವು ಸಿನಿಮಾನ ಮುಹೂರ್ತ ಮಾಡ್ತೀವಿ ಇವತ್ತ ಒಂದು ಸಿನಿಮಾನ ಒಂದು ಒಳ್ಳೆ ಘಳಿಗೆಯಿಂದ ಒಂದು ಒಳ್ಳೆ ದೇವಸ್ಥಾನದಲ್ಲಿ ಒಂದು ಮುಹೂರ್ತ ಮಾಡ್ತೀವಿ ಇವತ್ತು ಅದಕ್ಕೆ ಸರಿಸಮನಾದಂತ ಇನ್ನೊಂದು ಇವೆಂಟ್ ಒಂದು ಸಿನಿಮಾಗೆ ಬರುತ್ತೆ ಅಂತ ಅನ್ನೋದಾದ್ರೆ ಅದು ಸಕ್ಸಸ್ ಮೀಟ್ ಅದು ಇವತ್ತು ಆಗ್ತಾ ಇದೆ ಅಂತ ಅನ್ನೋದಾದ್ರೆ ಅದೆಲ್ಲ ನಿಮಗಳಿಗೆ ಸೇರಬೇಕಾದಂತಹ ಕ್ರೆಡಿಟ್ಸ್ ಅದು ಒಂದು ಕಡೆಯಿಂದ ಮಾತ್ರ ಸಾಧ್ಯ ಇಲ್ಲ ನಾವು ತೀರಾ ಒಂದು ತುಂಬಾ ಸುಮಾರಾದ ಶುರು ತಗೊಳತ್ತೆ ಈ ಪಿಕ್ಚರ್ಗೆ ನಾನು ಯೂಶಲಿ ಇದನ್ನೆಲ್ಲ ಬುಕ್ ಮೈ ಶೋ ಆಗಿರ್ಬೋದು ಅದೇ ಆಗಿರ್ಬೋದು ನಮಗೆ ಒಂದು ಟೆಂಡೆನ್ಸಿ ನಮಗೆ ನೋಡೋದು ತಿನ್ಸೋದು ಎಲ್ಲಿ ಏನು ಏನು ಬುಕ್ಕಿಂಗ್ ಆಗ್ತಾ ಇದೆ ಏನ್ ಬುಕ್ಕಿಂಗ್ ಆಗ್ತಾ ಇದೆ ಅಂತ ಬಹಳ ನೀರಸವಾದಂತ ಶುರುವಾತ್ ಈ ಸಿನಿಮಾಗತ್ತೆ ಅದಾದ ನಂತರ ನೋಡಿ ವರ್ಡ್ ಆಫ್ ಮೌತ್ ಅನ್ನುವಂಥದ್ದು ನೀವುಗಳು ಇನ್ನೊಬ್ಬರಿಗೆ ಈ ಸಿನಿಮಾ ಚೆನ್ನಾಗಿದೆ ಗುರು ಹೋಗು ಅಂತ ನೀವು ಹೇಳ್ತಾ ಇರೋಂತ ಶಕ್ತಿ ಎಂಥ ಪವರ್ಫುಲ್ ಅಂತ ಅನ್ನೋದಕ್ಕೆ ಗ್ರೀನ್ ಇಂದ ಆರೆಂಜ್ ಆಗುತ್ತೆ ಆರೆಂಜ್ ಇಂದ ರೆಡ್ ಆಗುತ್ತೆ ರೆಡ್ ಇಂದ ಸೋಲ್ಡ್ ಔಟ್ ಆಗುತ್ತೆ ಸೊ ಗ್ರೇ ಆಗುತ್ತೆ ಅಂದ್ರೆ ನೋಡಿ ಅದು ಸೋಲ್ಡ್ ಔಟ್ ಅಂತ ಸೊ ಅಲ್ಲಿ ತನಕ ಬರ್ತಾ ಇದೆ ಅಂತ ಅನ್ನೋದಾಯ್ತು ಅಂತಂದ್ರೆ ಇದರ ಮುಖ್ಯವಾದಂತ ಶಕ್ತಿ ಏನು ಅಂತಂದ್ರೆ ಇಲ್ಲಿ ಮುಂದೆ ಕೂತಿದಿರಲ್ಲ ಇಷ್ಟು ಜನ ನಿಮ್ಮ ಮೀಡಿಯಾದ ಸಪೋರ್ಟ್ ಮತ್ತೆ ಎಲ್ಲಾರು ಅವರವರೇ ವಾಲಂಟಿಯರ್ ಆಗಿ ಸರ್ ಗುರು ಈ ಪಿಕ್ಚರ್ ನೋಡಿಲ್ವಾ ದಯವಿಟ್ಟು ನೋಡು ಪಿಕ್ಚರ್ನ ದಯವಿಟ್ಟು ನೋಡು ಅಂತ ಹೇಳಿದ್ರು ಗೊತ್ತಾ ಅದಷ್ಟೇ ಕಾರಣ ಇವತ್ತು ಈ ಒಂದು ಸಕ್ಸಸ್ ಮೀಟಿನ ನ ಜೊತೆಯಲ್ಲಿ ನಾನು ಆಕ್ಚುಲಿ ಸಕ್ಸಸ್ ಅನ್ನ ಹೇಳ್ಕೊಳ್ಳೋದಿಕ್ಕೆ ಬಂದಂತದ್ದಲ್ಲ ಇಡೀ ತಂಡ ನಾವು ಗೆದ್ದಿದೀವಿ ಇದು ಸಕ್ಸಸ್ ಆಗಿದೆ ಅದಕ್ಕೋಸ್ಕರ ಅಂತ ಬಂದಂತದ್ದಲ್ಲ ಇಷ್ಟು ಜನ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಆಶೀರ್ವದಿಸಿದ್ರಿ ಗೊತ್ತಾ ಅದಕ್ಕೆ ನಿಮ್ಮಗಳನ್ನ ನಿಮ್ಮಗಳನ್ನ ಅಭಿನಂದಿಸೋದಕ್ಕೋಸ್ಕರನೇ ನಾವು ಬಂದಿರೋದು ನಾವು ಇಷ್ಟು ಜನ ಇಲ್ಲಿ ಸೇರಿರೋದು ನಿಮ್ಮಗಳಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಅಷ್ಟೇ ಯಾಕಂದ್ರೆ ಇದೊಂದು ನಮ್ಮ ಮನಸ್ಸಿನಲ್ಲಿ ಒಂದು ಥರದ್ದು ಯಾಕಂದ್ರೆ ನಿಮ್ಗೆ ಹೆಂಗೆ ತಾನೇ ತೀರ್ಸಕ್ ಸಾಧ್ಯ ನೀವು ಕೊಟ್ಟಿರೋಂತ ಒಂದು ಪ್ರೀತಿಗೆ ಅದಕ್ಕೆ ನಾನಂದೆ ಸರ್ ಇವತ್ತು ಅವ್ರನ್ನ ಕರ್ಬಿಡಣ ಯಾರನ್ನ ಕರ್ಸೋಣ ಅಂತ ನೋಡಿ ಕರೆಕ್ಟ್ ಒಂದು ಹಾರ್ಸ್ ಮೌತ್ ಅನ್ನೋ ನಾವು ಬಂದು ಸಿನಿಮಾ ಗೆದ್ದಿದೆ ಅಂತ ಅನ್ನೋದಕ್ಕಿಂತ ಇದಕ್ಕೆ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ ನವರು ಬರಲಿ ಬಂದಾಗ ಸರ್ ಹೌದು ಅಂತ ಅಂಕಿ ಅಂಶಗಳು ಅವ್ರು ಹೇಳಿದ್ರು ನೆಕ್ಸ್ಟ್ ಶುಕ್ರವಾರದಲ್ಲಿ ಬಿತ್ತು ಅಂಶಗಳು ಬರುತ್ತೆ ಅಂತ ಅಂತವಂಥದ್ದು ಸರ್ ಅವ್ರ ಬಾಯಿಂದ ಬರ್ಲಿ ಅವ್ರ ಬಾಯಿಂದ ಬಂದಾಗ ಮಾತ್ರ ಅದಕ್ಕೆ ಕರೆಕ್ಟ್ ಆಗಿ ಒಂದು ಮುದ್ರಣ ಸಿಗುತ್ತೆ ಅಂತ ಅಂದೆ ಸರ್ ಬಂದ್ರು ಖುಷಿ ಆಯ್ತು ಅವರು ಮಾತು ಶುರು ಮಾಡ್ತಾ ಇವರೆಲ್ಲ ಗೆದ್ದಿದೆ ಗೆದ್ದಿದೆ ಅಂತ ಮಾತಾಡಿದ್ರು ಆದ್ರೆ ಅಂದ್ರು ನನಗೆ ಗುರು ಎಲ್ಲೋ ಮಿಸ್ ಹೊಡಿಸಲ್ಲ ಇದು ಅಂತಂದೆ ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ತಾ ಅವರು ಆದ್ರೆ ಸಿನಿಮಾ ಮಾತ್ರ ಬರೀ ಗೆದ್ದಿಲ್ಲ ತುಂಬಾ ಜೋರಾಗಿ ಗೆದ್ದಿದೆ ಅಂತ ಹೇಳಿದ್ರು ಸಕ್ಕ ಟ್ವೀಟ್ ಅದನ್ನು ಕೊಟ್ಟಿತ್ತು ಮಾತ್ರ ಸಿನಿಮಾ ಹೌದು ನೋಡಿ ಈ ಟ್ವಿಸ್ಟ್ ಟ್ವಿಸ್ಟ್ಗಳು ಮೊದ್ಲಿಂದಾನು ನಮ್ಮ ಜೊತೆಯಲ್ಲೇನೆ ಬಂದಂತದ್ದು ಈ ಸಿನಿಮಾಗೆ ಸಿಕ್ಕಂತ ಅತಿ ದೊಡ್ಡ ಶಕ್ತಿ ಏನು ಅಂತಂತಂದ್ರೆ ಈ ಸಿನಿಮಾಗೆ ಸಿಕ್ಕಂತ ಒಂದು ತಂಡ ಬಹಳ ಎಮೋಷನಲ್ ಆಗಿ ಕನೆಕ್ಟ್ ಆಗಿಬಿಟ್ಟಿದ್ವಿ ಇದೇನೋ ಏನೋ ಗೊತ್ತಿಲ್ಲ ಕೆಲವು ಸಿನಿಮಾಗಳು ಒಂದು ತಂಡ ಹಂಗೆ ಸೇರ್ಕೊಂಡ್ಬಿಡತ್ತೆ ಒಂದು ತಂಡ ಚೆನ್ನಾಗಿ ಸೇರಿರೋಂಥದ್ದು ಇನ್ನೊಂದು ಬಹಳ ದಿವಸ ಕೆಲಸ ಮಾಡ್ತಾನೇ ಇದ್ವಿ ಡೈರೆಕ್ಟ್ ಆಗಿ ಕೊಡ್ತಾ ಇದ್ದೀರ ಸರ್ ಎಲ್ಲರೂ ಫ್ರೀನ ತುಂಬಾ ಬೇಗ ಮುಗಿಸ್ನಲ್ವಾ ಅದಕ್ಕೆ ಅದಕ್ಕೆ ಕೆಲವು ಆಗೋದು ಕೆಲವು ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ ನಾನು ಯಾವಾಗಲೂ ನೋಡಿ ಇದೆಲ್ಲ ಇರಲೇ ಇಲ್ಲ ಸಿನಿಮಾ ಸ್ಟಾರ್ಟ್ ಆಗಿ ಅಂದ್ರೆ ಕತೆ ಕೇಳಿದಾಗ ಇನ್ನು ನನ್ನ ಮಗು ಪ್ಲಾನ್ ಇರಲಿಲ್ಲ ಕತೆ ಕೇಳದ ಮೇಲೆ ಮಗು ಕನ್ಫರ್ಮ್ ಆಯ್ತು ಇದು ಇವ್ರತೆ ಹೇಳಿದಾಗ ಮದುವೆ ಫಿಕ್ಸ್ ಆಗಿರ್ಲಿಲ್ಲ ಸಿನಿಮಾ ಸ್ಟಾರ್ಟ್ ಮಾಡೋಣ ಕತೆ ಮಗು ಸಾರಿ ಮದುವೆ ಆಯ್ತು ರಿಲೀಸ್ ಆಗೋದಕ್ಕೆ ಅಷ್ಟೊತ್ತಿಗೆ ಮಗು ಆಯ್ತು ನನ್ನ ಮಗಳು ಮೂರು ವರ್ಷ ಆಯ್ತು ಚಿಕ್ಕಣ್ಣ ಹೀರೋ ಆಗಿಲ್ಲ ಚಿಕ್ಕಣ್ಣ ಹೀರೋ ಆಗದ ಇವತ್ತು ಧೈರ್ಯವಾಗಿ ಹೇಳ್ತೀವಿ ನಾನು ಅದಿತಿ ಅವ್ರಿಗೆ ಹೇಳ್ತಾ ಇದ್ದಾರೆ ಬಹಳ ಹಳೆ ಪಿಕ್ಚರ್ ಅಂದ್ಕೊಂಡ್ಬಿಡ್ತಾರೆ ದಯವಿಟ್ಟು ಹೇಳಕ್ ಹೋಗ್ಬೇಡಿ ಹೇಳಕ್ ಹೋಗ್ಬೇಡಿ ಅಂತ ಹೇಳಿರ್ತಿದ್ದೆ ಬಟ್ ಇವತ್ತು ನಗ್ನಗ್ತಾ ಹೇಳ್ತಾ ಇದೀವಿ ಏನಕ್ಕೆ ಅಂತಂದ್ರೆ ಇವತ್ತು ಗೆದ್ದಿರುವ ಗೆದ್ದಿರುವ ಒಂದು ನಗುವಿನ ಜೊತೆಲಿ ಹೇಳ್ತಾ ಇರೋದ್ರಿಂದ ಇದನ್ನ ನಗ್ನಗ್ತಾ ನಗ್ನಗ್ತಾ ಹೇಳ್ಬೋದು ಬಟ್ ನೋಡಿ ನಾನು ಅದೇ ಹೇಳ್ತೀನಿ ಸಿನಿಮಾ ಅಂತ ಅಂತವಂಥದ್ದು ಸಿನಿಮಾ ಅನ್ನೋದು ಎಷ್ಟು ಸ್ಟ್ರಾಂಗೆಸ್ಟ್ ಮೀಡಿಯಂ ಅಂತಂದ್ರೆ ಎಷ್ಟೇ ಲೇಟ್ ಆಗಿ ಬಂದ್ರು ಕೂಡ ಸಿನಿಮಾ ಚೆನ್ನಾಗಿತ್ತು ಅಂತಂದ್ರೆ ಜನ ಕೈ ಬಿಡಲ್ಲ ಅನ್ನೋದಕ್ಕೆ ಛೂಮ್ ಅಂತಾರೆ ಸಾಕ್ಷಿ ಅದಕ್ಕೆ ಶೂಮ್ ಅಂತಾರೆ ಸಾಕ್ಷಿ ಅದಕ್ಕೆ ಅಲ್ವಾ ಹಂಗಂತೂಲಿ ಅನ್ಕೊಂತೀವಲ್ಲ ಸಿನಿಮಾನ ಹಿಂಗ್ ಬರ್ಬೇಕು ಅಂತಂದಾಗ ಇಂಥದ್ದೊಂದು ಕ್ಯಾಮ್ರಾಮನ್ ಬೇಕು ಇಂಥದ್ದೊಂದು ಮ್ಯೂಸಿಕ್ ಡೈರೆಕ್ಟರ್ ಬೇಕು ಹಂಗೆ ಅಂತಂದಾಗ ಕ್ಯಾಮರಾಮನ್ ಯಾರು ಕ್ಯಾಮ್ರಾಮನ್ ಯಾರು ಅನೂಪ್ ಅಂತ ಸರ್ ಓಕೆ ರೈಟ್ ಅವ್ರದ್ದು ಅವ್ರ ಕೆಲಸನ ಇವ್ರ ತೋರಿಸ್ತದೆ ಆಕ್ಚುಲಿ ಒಂದಿಷ್ಟು ವರ್ಕ್ಸ್ ಅವ್ರದ್ದು ನಮ್ಗೆ ಗೊತ್ತಿರ್ಲಿಲ್ಲ ಓಕೆ ರೈಟ್ ಆಮೇಲೆ ಹೋಗ್ತಾ ಹೋಗ್ತಾ ಸೌಂಡ್ ವಿಚಾರಕ್ಕೆ ಅಂತ ಬಂತು ಯಾರಿರ್ಬಹುದು ಸೌಂಡ್ ಶು ಸಿನಿಮಾ ಶುರು ಆಗಿತ್ತು ಇವರು ಒಂದ್ಸಲ ನವನೀತ್ ಅವರು ಸರ್ ಇದು ಯಾವುದು ಆಸ್ಕರ್ ವಿನ್ನಿಂಗ್ ಟೆಕ್ನಿಷಿಯನ್ ರಸೂಲ್ ಪುಕುಟಿ ಹೆಂಗಿರುತ್ತೆ ಅಂತಂದ್ರು ಇವ್ ಸಖತ್ತಾಗಿರುತ್ತೆ ನನಗೆ ಇವೆಲ್ಲ ಆಗಲ್ಲ ಸುಮ್ಮನೆ ಮಾತುಗಳಿವೆ ಆ ಸಖತ್ತಾಗಿರುತ್ತೆ ಅಂತ ನಾನು ಅಂತೀನಿ ಸರ್ ಅವ್ರ ಹೆಂಗಿರುತ್ತೆ ಇವ್ರ ಹೆಂಗಿರುತ್ತೆ ಇದೆಲ್ಲ ಆಯ್ತು ಸರ್ ಏನಾಯ್ತು ಒಂದ್ ದಿವಸ ಬಂದ್ರು ಇವ್ರು ಸೆಟ್ಟಿಗೆ ಬಂದ್ಬಿಟ್ಟು ಸರ್ ರಸೂಲ್ ಪುಕುಟಿ ಅವರು ಮಾತಾಡ್ತಾ ಇದೀವಿ ಸರ್ ಅಂತಂದು ನಾನು ಫಸ್ಟ್ ಹೇಳಿದ್ದೇನು ಗೊತ್ತಾ ಅವ್ರ ನಂಬರ್ ತೋರಿಸ್ರಿ ಅಂದೆ ಫಸ್ಟ್ ಅವ್ರ ನಂಬರ್ ತೋರಿಸಿ ನೀವು ಆಮೇಲೆ ರಸೂಲ್ ಪೂಕಟ್ಟಿ ವಿಚಾರ ಆಮೇಲೆ ಇರಲಿ ಅವ್ರ ನಂಬರ್ ಇದೆಯಾ ಫಸ್ಟ್ ನಿಮ್ಮೆ ಅದಾದ ಎರಡೇ ದಿವಸಕ್ಕೆ ಸರ್ ನಂಬರ್ ಅಲ್ಲ ನಮ್ ಚಾಟ್ ನೋಡಿ ಅಂತಂದ್ರು ಆ ಚಾಟ್ ನೋಡಿದೆ ರೀ ನಾನು ಚಾಟ್ ನೋಡಿದಾಗ ಅವ್ರು ಅಲ್ಲಿಂದ ಏನಂತಂದ್ರೆ ಅವ್ರದೊಂದು ಅವ್ರದ್ದೊಂದು ಸ್ಟೈಲ್ ಆಫ್ ಏನು ಅಕ್ಸೆಪ್ಟಿಂಗ್ ದ ಫಿಲ್ಮ್ ಏನು ಅಂತಂದ್ರೆ ಅವ್ರಿಗೆ ಈ ಸಿನಿಮಾದಲ್ಲಿ ನನಗೆ ಕೆಲಸ ಇದೀಯಾ ಅಂತ ನೋಡ್ಬಿಟ್ಟು ಆಮೇಲೆ ಎಸ್ ಈ ಪಿಕ್ಚರ್ ಅಲ್ಲಿ ನನ್ನ ಕೆಲಸ ಇದೆ ಅಂತಂದ್ರೆ ಒಪ್ಕೊಂತರಂತೆ ಅದು ನನಗೆ ಗೊತ್ತಿರ್ಲಿಲ್ಲ ಅವರು ಈ ಸಿನಿಮಾನ ಒಂದು ಅರ್ಧ ನೋಡಿದ್ರು ಅರ್ಧ ಮುಕ್ಕಾಲ್ ಭಾಗ ನೋಡ್ಬಿಟ್ಟು ಏನ್ ಶಾರ್ಟ್ಸ್ ತೆಗೆದಿದ್ದೀರಾ ನೀವು ಖಂಡಿತವಾಗ್ಲೂ ಈ ಸಿನಿಮಾ ನಾನು ಮಾಡಬೇಕು ಅನ್ನೋದಂತದ್ದು ಒಂದು ಚಾಟ್ ಇತ್ತು ಅಲ್ಲಿ ಖಂಡಿತ ನೋಡಿ ಹೆಂಗೆ ಹೆಂಗೆಲ್ಲಾ ಈ ಸಿನಿಮಾಗಳಿಗೆ ಬಂದು ಒದಗದಂತ ಒಂದು ಶಕ್ತಿ ಇದೆ ಗೊತ್ತಾ ಇವತ್ತು ಇವತ್ತು ನಾವು ಮಾಡೋದು ಬೇರೆ ಅದು ಆಗೋದು ಬೇರೆ ಕೆಲವು ನಾವು ಆಗೋದು ಅಂತ ಏನಕ್ಕೆ ಹೇಳ್ತೀವಿ ಅಂದ್ರೆ ಈ ಪ್ರಾಜೆಕ್ಟ್ ಗೆ ತರದೊಂದು ಶಕ್ತಿ ಇರುತ್ತೆ ಇಂತಿಂತವ್ರೇ ಬೇಕು ನನಗೆ ಅಂತ ಆಯ್ಸ್ಕೊಂಡ್ಬಿಡ್ತಾರೆ ಎಷ್ಟೋ ಸಲ ಕೆಲವೊಮ್ಮೆ ನಮಗೆ ನೋಡಿ ಅವ್ರ ಅವ್ರ ಸಂಪರ್ಕ ಸಾಧನೆ ಮಾಡೋದಕ್ಕೂ ಕಷ್ಟವಾಗಿರುವಂತ ಟೆಕ್ನಿಷಿಯನ್ಸ್ ಬಂದು ಸೇರ್ಕೊಂಡ್ರು ಅನ್ನೋದು ಇದೆಯಲ್ಲ ಇದು ನಾನಲ್ಲ ನಾನು ಇವರು ಇನ್ ಮಾಡಿದ್ವಿ ಅಂತಂತಂದ್ರೆ ತುಂಬಾನೇ ತಪ್ಪಾಗತ್ತೆ ಈ ಸಿನಿಮಾಗೆ ಇದ್ದಂತ ಶಕ್ತಿ ಈ ಸಿನಿಮಾದ ಮೇಲೆ ದೇವ್ರ ದೇವ್ರಿಗೆ ಇಟ್ಟಂತ ಒಂದು ಆಶೀರ್ವಾದ ಅಷ್ಟೇ ಎರಡೇ ಕಾರಣವಾಗಿದ್ದಂಥದ್ದು ಇದು ಮೊದ್ಲಿಂದನೂ ನಡ್ಕೋ ಕಮಿಟ್ಮೆಂಟ್ ಅಂತಂದ್ರೆ ನನಗೆ ಈ ಸಿನಿಮಾದ ನಾನ್ ನೋಡಿದ್ದು ಅವಾಗಲೇ ಹೇಳಿದ್ರು ಇವ್ರು ಸರ್ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿಲ್ಲ ಇಲ್ಲಿ ಅಂತ ಈ ಪ್ರಮೋಷನ್ ವಿಚಾರಕ್ಕೆ ಅಂತ ಬಂದಾಗ್ಲೂ ಕೂಡ ಇದು ನವನೀತ್ ಒಂಚೂರು ಚಾಟ್ ಮಾಡೋಣ ಹೆಂಗಿಂಗ್ ಅಂತ ಪ್ಲಾನ್ ಮಾಡೋಣ ಅಂತ ಸರ್ ಆಯ್ತು ಸರ್ ನಾನು ಅವಿನಾಶ್ ಬರ್ತೀವಿ ಅಂದ್ರು ಅವಿನಾಶ್ ಯಾಕೆ ಬರ್ತು ಇದಕ್ಕೆ ಅಂತ ಹೌದಾ ನನಗ್ ಗೊತ್ತಿರ್ಲಿಲ್ಲ ದೇವ್ರಾಣೆ ಇದಕ್ಕೆ ಅವಿನಾಶಿ ಆಗ್ಬೋತಾರೆ ಅಂತ ನಾನು ಆಮೇಲೆ ಬಂದು ಕೂತ್ಕೊಂಡು ನೋಡಿದ್ರೆ ಅವ್ರು ಪ್ರಮೋಷನ್ ಬಗ್ಗೆ ಮಾತಾಡ್ತಾವ್ರೆ ಆಮೇಲೆ ಇವ್ ಹೇಮಂತ್ ಅಂತ ಒಂದು ಹುಡುಗ ಇದೊಂದು ಅಸಿಸ್ಟೆಂಟ್ ಮ್ಯಾನೇಜರ್ ತರ ಆಗಲ್ಲ ನನಗೆ ಅವನ್ ಬಂದ್ರೆ ಮ್ಯಾನೇಜರ್ ತರ ಕೆಲಸ ಮಾಡ್ತಾ ಇತ್ತ ಹುಡುಗ ನಾ ಇವನ್ನೆಲ್ಲ ನೋಡಿದಿನ ಗುರು ನಿನ್ನ ಅಸೋಸಿಯೇಟ್ ಅಲ್ವಾ ಹೌದು ಸಾರ ಅಂದ್ರೆ ಇಲ್ಲಿ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿಲ್ಲ ಒಬ್ರು ಎಲ್ಲ ಒಬ್ರು ಎಲ್ಲಾ ಕೆಲಸವನ್ನು ಮಾಡಿದ್ದಾರೆ ಅದಕ್ಕೆ ಇವತ್ತು ಯಾಕೆ ನಾವೆಲ್ಲರಿಗೂ ಎಮೋಷನಲಿ ಈ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತಂದ್ರೆ ಇಲ್ಲಿಗೆ ಟಚ್ ಆಗುವಂತದ್ದು ನನಗೆ ನಿಜ ಹೇಳ್ತೀನಿ ರೀ ಇಲ್ಲಿ ಕೂತಿರೋ ಅಷ್ಟು ಜನ ಜನರ ಜೊತೆ ಈ ಸಿನಿಮಾ ಆದ ನಂತರ ನನ್ನ ಕಾನ್ವರ್ಸೇಷನ್ ಆಗಿದೆ ಎಷ್ಟು ಎಮೋಷನಲ್ ಆಗಿ ನನ್ನ ಕಮ ನಾವೆಲ್ಲ ಕಾನ್ವರ್ಸ್ ಮಾಡ್ಕೊಳ್ತೀವಿ ಅಂತಂದ್ರೆ ಒಂದಿಷ್ಟು ಜನ ಅಳೋದ್ರ ಮುಖಾಂತರ ನಾವು ನಮ್ಮ ಫೀಲಿಂಗ್ಸ್ ಅನ್ನ ಹಂಚ್ಕೊಂಡಿದೀವಿ ಈ ಸಿನಿಮಾದಲ್ಲಿ ರೈಟ್ ಫ್ರಮ್ ದರ್ಶಿನಿ ಆಗಿರಬಹುದು ಇವರೂ ಅಷ್ಟೇನೆ ರಾತ್ರಿ ಹನ್ನೆರಡು ಮುಕ್ಕಾಲಿಗೆ ಒಂದು ವಿಡಿಯೋ ಕಳಿಸ್ತಾರೆ ಅಣ್ಣ ಹನ್ನೆರಡು ಮುಕ್ಕಾಲಿಗೆ ಸರ್ ನನ್ ಕೈ ತಡ್ಕೊಳಕಾಗ್ತಾ ಇಲ್ಲ ಹಂಚ್ಕೋಬೇಕು ಸರ್ ನನಗೆ ಈ ಸಕ್ಸಸ್ ಅನ್ನ ಹಂಚ್ಕೋಬೇಕು ಇದು ಅಂತಾರೆ ನನಗೆ ಆ ವಿಡಿಯೋ ನೋಡ್ಬಿಟ್ಟು ರಾತ್ರಿ ಹನ್ನೆರಡು ಮುಕ್ಕಾಲು ಚೆನ್ನಾಗಿ ಗೊತ್ತು ನನಗೆ ನಾನು ಬಿಗ್ ಬಾಸ್ ಇದನ್ನು ಮುಗಿಸ್ಕೊಂಡು ಬರ್ತಾ ಇದ್ದೆ ನೋಡಿದಾಗ ನನಗೆ ರು ಇದು ಇದು ಸಿಕ್ಕಿದೆಯಲ್ಲ ಇವತ್ತು ಇದು ಸಿಕ್ಕಿರೋಂತ ಸಕ್ಸಸ್ ಪರಿಶ್ರಮದ ಜೊತೆಯಲ್ಲಿ ಪ್ರೀತಿಗೆ ಸಿಕ್ಕಿರೋ ಸಕ್ಸಸ್ ಇದು ನಾವು ಘಂಟಾ ಘೋಷವಾಗಿ ಇವತ್ತು ಹೇಳ್ತೀನಿ ಅಂತಂದ್ರೆ ಇವತ್ತು ಇಲ್ಲಿ ತನಕ ಬಂದು ನಿಂತಿದೆ ನೋಡಿ ಅದಕ್ಕೆ ಹೇಳಿದೆ ಇದಕ್ ಬರ್ತೀನಿ ಕಾಸ್ಟ್ಯೂಮ್ಗೆ ನಾವು ಯೂಶಲಿ ಏನು ಈ ಪ್ರಮೋಷನ್ ಗಿಮೋಷನ್ ಅಂತಂದಾಗ ಒಂದಿಷ್ಟು ಕಾಸ್ಟ್ಯೂಮ್ಸ್ ನ ತಗೊಳ್ಳೋಂತದ್ದು ನಮ್ಮ ರೂಢಿ ಒಂದಿಷ್ಟು ಕಾಸ್ಟ್ಯೂಮ್ಸ್ ತೆಗೆದುಕೊಂಡೆ ಪ್ರಮೋಷನ್ ಸ್ಟಾರ್ಟ್ ಆಗುತ್ತೆ ಅಂತ ಇವರು ಇದನ್ನ ತಂದು ಕೊಟ್ಟರು ಇದನ್ನ ಇದನ್ನ ತಂದು ಕೊಟ್ಟು ಸರ್ ಇದೊಂದು ಹಾಕೋಬೇಕು ಅಂತಂದ್ರು ಏನೋ ಒಂದು ಒಂದು ಯಾವ್ದೋ ಒಂದು ಇವೆಂಟ್ಗೆ ಹಾಕೋಬಹುದೇನೋ ಅಂತ ಅನ್ಕೊಂಡೆ ನಿಜ ಹೇಳ್ತೀನಿ ಇದು ಒಂದು ತಿಂಗಳಾಯ್ತು ನಾನು ಹಾಕೊಂಡಿದ್ನ ಅಂದ್ರೆ ಒಂದೇ ಅಲ್ಲ ಮೂರ್ ಜೊತೆ ಕೊಡ್ಸ್ರೆ ಮೂರು ಜೊತೆ ಕೊಡಿಸಿದಾರೆ ನನ್ಗೆ ಹೇಳ್ತಾರೆ ನನಗೆ ಸುಮ್ಮನೆ ಅದನ್ನ ನಾನು ನಿಜ ಹೇಳ್ತೀನಿ ನನ್ಗೆ ಏನಾಗಿದೆ ಇವತ್ ಮನೇಲಿ ಅಂತಂದ್ರೆ ಒಂದ್ ತಿಂಗಳಿಂದ ಹಾಕೊಂಡಿದ್ದೀನಿ ಇದನ್ನ ಯಸ್ಮತ್ ನಾನು ಏನಾದ್ರು ಬೇರೆ ಡ್ರೆಸ್ ಹೋಗ್ಬಿಟ್ರೆ ಯಾರು ಇವನು ಅಂತಾರೆ ಮನೇಲಿ ನನಗೆ ಇದನ್ನ ಹಾಕೊಂಡು ಹೋದ್ರೆ ಆ ಶರಣ್ ಬಂದ ಅಂತ ಅದಕ್ಕೆ ನಾನೇನ್ ಮಾಡ್ಬಿಟ್ಟೆ ಗೊತ್ತಾ ಸುಮ್ನೆ ಇದು ಮರ್ತೋಗಿ ಅಂತ ಅಂದ್ಬಿಟ್ಟು ಹೆಂಗು ಮೂರ್ ಜೊತೆ ಇದೆಲ್ಲ ಇದನ್ನ ಹಾಕೊಂಡೆ ಮಲ್ಕಲ್ ನಾನು ಆಕ್ಚುಲಿ ನಾನು ಇವತ್ತು ದೇವರಣೆ ಇವತ್ತು ಅವ್ರ ಹತ್ರ ಕೇಳೋದಕ್ಕೆ ಬಂದಿರೋದು ಆಮೇಲೆ ನಾನು ಹೇಳ್ತೀನಿ ನಾ ಇಷ್ಟೋ ಸಲ ಸುಮಾರು ಬಂದಾಗ ಇವರೆಲ್ಲ ಹಾಕೊಂಡಿರಲ್ಲ ಫ್ರೀ ನನಗೊಂದು ನ್ಯಾಯ ಅವ್ರಿಗೊನ್ ನ್ಯಾಯ ಅಂತದ್ದು ಅವ್ರು ಯಾಕೆ ಹಾಕೊಂಡಿಲ್ಲ ಅಂತ ನಾನು ಪ್ರಭು ಕೇಳಿದೆ ಫಸ್ಟ್ ಸರ್ ನನ್ನ ಸೈಜ್ ನನ್ ಸೈಜ್ ಬಂದಿಲ್ಲ ಸರ್ ನನ್ನ ಸೈಜೇ ಕೊಡ್ಸಿಲ್ಲ ಅಂತಂದ್ರು ಓಕೆ ಇವರು ಹಾಕೊಂಡಿರೋಲ್ಲ ಒಂದೊಂದ್ಸಲ ಇವಾಗ ಇವಾಗ ಚೇಂಜ್ ಮಾಡಿದ್ದು ನನಗೋಸ್ಕರ ಚೇಂಜ್ ಮಾಡೋವ್ರೆ ಬೇರೆ ಅಡ್ರೆಸ್ ಅಲ್ಲೇ ಬಂದಿದ್ದೀವಿ ಇವರು ಸರ್ ಇವ್ರು ಕೇಳಿದಕ್ಕೆ ಸರ್ ನಾನೇನು ಕ್ಯಾಮ್ರಾ ಮುಂದೆ ಬರಲ್ಲ ತಾನೇ ಸರ್ ಇವ್ರದ್ದು ಓಕೆ ಒಂದ್ಸಲ ಅವ್ರು ಬಂದಿರಲಿಲ್ಲ ಸರ್ ಅವ್ರಿಗೇನು ಸರ್ ನಾನು ಒಂದೇ ಜೊತೆ ಕೊಟ್ಟಿದ್ರು ಸರ್ ಹೋಗಿತ್ತೆ ಅಂದ್ರು ನನಗೆ ಆಕ್ಚುಲಿ ಒಂದಿಷ್ಟು ಕಾಸು ರೀ ಸುಮ್ನೆ ಸುಮ್ನೆ ಇದಾಯ್ತು ನನಗೆ ನಾನು ಫಸ್ಟ್ ಆಫ್ ಆಲ್ ಬಟ್ಟೆ ತಗೊಳ್ಳೋನೆಲ್ಲ ನಾನು ತಗೊಂಡಿಟ್ಕೊಂಡಿದ್ದೆ ನಾನು ಅದಕ್ಕೆ ಫಸ್ಟ್ ಕೇಳಕ್ ಬಂದೆ ನೋಡ್ರಿ ಒಂದು ಆ ಬಟ್ಟೆ ತಗೊಂಡ್ ಕಾಸು ಕೊಡಿ ಅಥವಾ ಇದನ್ನ ಅರು ಇದರಿಂದ ನನಗೊಂದು ಗುತ್ತಿ ಕೊಡಿ ಅಂತಂದೆ ಅದಕ್ಕೆ ಅವ್ರು ಹೇಳಿದ್ರು ಸರ್ ಸಕ್ಸಸ್ ಮೀಟಿಂಗ್ ಇದು ಮುಗೀತು ಸರ್ ಇದು ಅದಾದ್ಮೇಲೆ ನಿಮ್ ಜಾಲಿಯಾಗಿ ನಿಮ್ ಡ್ರೆಸ್ ಹಾಕೋಬಾರ್ದು ಅಣ್ಣ ಇದನ್ನ ಚೇಂಜ್ ಮಾಡ್ಬೋದಾ ಇದನ್ನೇನು ಕೇಳಿದೆ ಅಂದ್ರೆ ಇಷ್ಟು ಕಮಿಟ್ಮೆಂಟ್ ಅಂದ್ರೆ ನಮ್ಗೆ ಹೆಂಗಾದ್ರೂ ಈ ಸಿನಿಮಾನ ಕಾಣಿಸೋ ಸ್ವಲ್ಪ ಸ್ವಲ್ಪ ಟೈಮ್ ಅಲ್ಲಿ ಈ ಸಿನಿಮಾ ಕಾಣಿಸ್ಲಿ ಅಂತ ಇದು ನಂದೂ ಆಗಿತ್ತು ಅಂದ್ರೆ ತಮಾಷೆ ಕೇಳಿದೆ ಇದು ನನ್ನದು ನಿರ್ಧಾರ ಆಗಿತ್ತು ನೋಡಿ ಜೊತೆಯಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ಶಕ್ತಿಗಳು ಅಂತ ನಮ್ ಜೊತೆಯಲ್ಲಿ ಇರುತ್ತೆ ಅಂತ ಅನ್ನೋದಕ್ಕೆ ಇರ್ತಾರೆ ಅಂತ ಅನ್ನೋದಿಕ್ಕೆ ಇವತ್ತು ನನ್ನ ಮುಂದೆ ವಿಷ್ಣು ಸರ್ ಅವರು ಮತ್ತೆ ದ್ವಾರಕಿಶಣ ಇವರು ಇದ್ದಾರೆ ನಾನೊಂದು ಸಾರಿ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ ಆದರೂ ಇದನ್ನು ನಾನು ಕೇಳಬೇಕು ನನ್ನ ಬದುಕಿನಲ್ಲಿ ಕಲೆ ಅಂತ ವಿಚಾರಕ್ಕೆ ಅಂತ ಬಂದಾಗ ನಾನು ಪಾತ್ರ ಮಾಡದಂತ ನಾನು ಮೂರನೇ ವರ್ಷನೋ ನಾನು ಮೂರು ವರ್ಷದವನು ನಾಲ್ಕು ವರ್ಷದವನು ಇದ್ದ ಮಗು ವಟುಗಳು ಅಂತ ಈ ಸಿದ್ಧಲಿಂಗೇಶ್ವರ ನಾಟಕದಲ್ಲಿ ಚಿಕ್ಕ ಮಕ್ಕಳ ಪಾತ್ರ ಮಾಡಿರ್ತೀನಿ ದ್ವಾರಕಿಶ್ ಅಣ್ಣ ಅವರು ನಮ್ಮ ಕಂಪ್ನಿಗೆ ಬಂದಿರ್ತಾರೆ ನನಗೆ ನೆನಪಿಲ್ಲ ಕಂಪನಿಗೆ ಬಂದಾಗ ನಾನು ಪಾತ್ರ ನೋಡಿದ್ರಂತೆ ಮೂರು ವರ್ಷ ನಾಲ್ಕು ವರ್ಷ ಪುತಾನೇ ಒಂದು ಪಾತ್ರ ಮಾಡಿದ್ನಂತೆ ನಾನು ಮಾಡಿ ಬಂದಾಗ ಯಾರೋ ಈ ಹುಡುಗ ಅಂತ ಕೇಳಿದ್ ಅವಾಗ ಸುಮ್ಮನೆ ಎಷ್ಟಾಗಿ ಬಂದಿರ್ತಾರೆ ಶೂಟಿಂಗ್ ನಡೀತಾ ಇತ್ತಂತೆ ಪಕ್ಕದಲ್ಲಿ ನಾನು ಹೇಳಿದ್ನ ಇದು ಗೊತ್ತಿಲ್ಲ ಶೂಟಿಂಗ್ ನಡೀತಾ ಪಕ್ಕದಲ್ಲಿ ನಮ್ ನಮ್ ತಂದೆಗೆ ಅಣ್ಣ ಒಂಥರ ಅಣ್ಣಂತರ ಅವ್ರಿಗೆ ದೊರಕೇಶ ದೊರಕೇಶ ಅಂತಾನೆ ಅನ್ನುವಂಥದ್ದು ಅದೇನೋ ಪ್ರೀತಿ ಏನೋ ಸಂಬಂಧ ಎಂಥದೋ ಒಂಥರದ ಒಂದು ಎಮೋಷನಲ್ ಬಾಂಡಿಂಗ್ ಆ ಫ್ಯಾಮಿಲಿಗೂ ನಮಗೂ ಒಂಥರ ಬಂದಾಗ ನನ್ ಮಗ ಅಂತ ಅವ್ರ ಮಗ ಅಂತ ಗೊತ್ತಿರ್ಲಿಲ್ಲ ಅಂತೆ ಅಣ್ಣ ನನ್ ಅವನು ಅಂತ ಓದೇನೋ ಅಂತ ಅಂದ್ಬಿಟ್ಟು ನಮ್ಮ ಕಂಪ್ನಿಗಳಲ್ಲಿ ಲೆಕ್ಚರ್ ಸೀನ್ ಅಂತ ಒಂದ್ ಬರುತ್ತೆ ಅಂದ್ರೆ ನಾಟಕದ ಕೊನೆಗಿಂತ ಮುಂಚೆ ಲೆಕ್ಚರ್ ಸೀನ್ ಅಂತೀವಿ ಆ ಲೆಕ್ಚರ್ ಸೀನ್ ಬಂದಾಗ ಯಾರೋ ಗೆಸ್ಟ್ ಬಂದಿರ್ತಾರಲ್ಲ ಅವ್ರ ಹತ್ರ ಮಾತಾಡಿಸ್ತಾರೆ ಮಾತಾಡಿದಾಗ ಆ ಪಾತ್ರವನ್ನ ನೋಡಿ ನನಗೆ ಅವರು ಒಂದು ಹತ್ತು ರೂಪಾಯಿ ಆಯರ್ ಕೊಟ್ಟಿರ್ತಾರೆ ನನಗೆ ನನ್ನ ಬದುಕಿನಲ್ಲಿ ಪಡೆದಂತ ಮೊದಲನೆಯ ಸಂಭಾವನೆ ಮೊದಲನೆಯ ಗಿಫ್ಟ್ ನನಗೆ ಇಲ್ಲಿಂದ ಬಂದಂಥದ್ದು ಇವತ್ತು ಇಷ್ಟು ವರ್ಷಗಳಾದ್ರೂ ಕೂಡ ನನ್ನ ಜೊತೆಯಲ್ಲಿ ಇವರುಗಳಿದ್ದಾರೆ ಅಂತದ್ದು ಇದೆ ಗೊತ್ತಾ ಇದು ಶರಣ್ ಪಡ್ಕೊಂಡು ಬಂದಂತ ಯಾವುದೋ ಜನ್ಮದಲ್ಲಿ ಪಡ್ಕೊಂಡು ಬಂದಂತ ಪುಣ್ಯ ಆಶೀರ್ವಾದ ಅಷ್ಟೇ ಮಿರಾಕಲ್ ಅದೇ ಇನ್ನೊಂದು ಮಿರಾಕಲ್ ವಿಷ್ಣು ಸರ್ ಅವರ ಬಗ್ಗೆ ಮಾತಾಡ್ತೀನಿ ನಾನು ನಾನು ವಿಷ್ಣು ಸರ್ ಅವರ ಅಭಿಮಾನಿ ಅವರ ಆರಾಧಕನು ಹೌದು ನಾನು ನನಗೆ ಒಂದ್ಸಲ ಏನಾಗುತ್ತೆ ನಾನು ಇನ್ನೂ ಚಿತ್ರರಂಗಕ್ಕೆ ಬಂದಿರಲಿಲ್ಲ ಬರೋದಕ್ಕಿಂತ ಹಿಂದೆ ಇದೆ ಆಕ್ಚುಲಿ ನಮ್ಮ ಸಿಸ್ಟರ್ ಸೂಪರ್ ಸ್ಟಾರ್ ಸರ್ ಜೊತೆಲಿ ಆಕ್ಟ್ ಮಾಡ್ತಾ ಇದ್ದಂತ ಒಂದು ಕಾಲ ನಾನು ಹಾಡ್ ಹಾಡುಗಾರ ನಾನು ಆಕ್ಚುಲಿ ಒಂದು ಸ್ವಲ್ಪ ಮ್ಯೂಸಿಕ್ ಇಂದ ಆಕ್ಟರ್ ಆದಂತವನು ನನಗೆ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಯಾವ್ದೋ ಒಂದು ಹಾಡು ಹಾಡಿದ್ದೆ ವಿಷ್ಣು ಸರ್ ಅವರು ನಮ್ಮ ಮನೆಗೆ ಫೋನ್ ಮಾಡ್ತಾರೆ ಫೋನ್ ಮಾಡಿಬಿಟ್ಟು ಶರಣ್ ಬೇಕು ನನಗೆ ನನಗೆ ಯಾಕೆ ಫೋನ್ ಬರುತ್ತೆ ವಿಷ್ಣು ಸರ್ ಅವ್ರು ಮಾತಾಡ್ಬೇಕಂತ ನಾನು ಫೋನ್ ಎತ್ಕೊಂಡು ಮಾತಾಡಿದಾಗ ಏನ್ ಚೆನ್ನಾಗಿ ಹಾಡ್ತಿರ್ರಿ ನೀವು ಅಂತಂದ್ರು ಸರ್ ಎಲ್ಲಿ ನೋಡಿದ್ರಿ ನೀವು ನಿನ್ನ ಹುಡುಕಿದಿನಪ್ಪ ನಾನು ನಿನ್ ಒಂದು ಟಿವಿಲ್ ಬರ್ತಾ ಇತ್ತು ಈ ಹುಡುಗ ಯಾರು ಈ ಹುಡುಗ ಯಾರು ಅಂತ ನಾನು ನೋಡಿದೆ ಆಮೇಲೆ ಗೊತ್ತಾಯ್ತು ಶ್ರುತಿ ಬ್ರದರ್ ಅಂತ ಆಮೇಲೆ ಶ್ರುತಿ ನಂಬರ್ ನನ್ನ ಹತ್ರ ಇದೆಯಲ್ಲ ಅಂತ ಮಾಡಿದೆ ಏನ್ ಚೆನ್ನಾಗಿ ಆಡ್ತೀರಿ ಗುರುಗು ಹೆಂಗ್ ಎಲ್ಲಿ ಕಲ್ತೀರಿ ಸರ್ ನಾನು ಕಲ್ತಿಲ್ಲ ಸರ್ ಅವರು ಒಂದು ಹತ್ತು ನಿಮಿಷ ಮಾತಾಡ್ತಾನೆ ಇದ್ದಾರೆ ನಾನು ಬರೀ ಥ್ಯಾಂಕ್ಸ್ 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 ಹೇಳ್ತಾ ಇದೀನಿ ಆಮೇಲೆ ಲಾಸ್ಟ್ ನನಗೆ ಸಲ ಥ್ಯಾಂಕ್ಸ್ ಹೇಳಿ ಬೇರೆ ಏನಾದ್ರು ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ಮಾತು ಗೊತ್ತಾ ಇಲ್ಲ ನನಗೆ ಸರ್ ನನಗೆ ಥ್ಯಾಂಕ್ಸ್ ಬಿಟ್ಟು ಬೇರೆ ಹೇಳೋ ಗೊತ್ತಾಗ್ತಾ ಇಲ್ಲ ಸರ್ ಅದಕ್ಕೆ ಅವ್ರ ಏನಂದ್ರೂ ಗೊತ್ತೆ ನನಗೂ ಅಷ್ಟೇನಪ್ಪ ನೀನು ಚೆನ್ನಾಗಿ ಹಾಡ್ತೀಯಾ ಅಂತ ನಾನು ಬಿಟ್ಟರು ನನಗೂ ಬೇರೆ ಏನು ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತಂದ್ರು ಎಂಥ ಮಾತು ಇವತ್ತು ಅವರ ಜೊತೆಲಿ ಒಂದೇ ಒಂದು ಸಿನಿಮಾ ಆಕ್ಟ್ ಮಾಡಿದೆ ಅದು ಒಂದೇ ಒಂದು ಸಿನಿಮಾದಲ್ಲಿ ಒಂದೇ ಒಂದು ಸೀನಲ್ಲಿ ಆಕ್ಟ್ ಮಾಡಿದಂತ ನೆನಪು ಅನುಭವ ನನಗೆ ನನ್ನ ಜೀವನ ಪರ್ಯಂತ ಅದು ಸಾಕು ನನಗೆ ವಿಷ್ಣು ಸಾವ್ರ ಜೊತೆ ಆಕ್ಟ್ ಮಾಡಿದ್ದೆ ಅಂತ ಹೇಳ್ಕೊಂಡು ನಾನು ಕೊನೆ ಉಸಿರಿನ ತನ್ಕೊಂಡು ಹೆಮ್ಮೆಯಿಂದಾನೆ ನಾನು ಇರ್ತೀನಿ ಅನ್ನೋದಕ್ಕೆ ಅದು ಒಂದೇ ಒಂದು ಸೀನ್ ಸಾಕು ಅವರು ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷಗಳ ನಂತರ ಅದು ಮೂರನೇ ಮೂರನೇ ಸಿನಿಮಾ ಅದು ಇಪ್ಪತ್ತೈದು ವರ್ಷಗಳ ನಂತರನೂ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ವಿಷ್ಣು ಸರ್ ಅವರು ಮತ್ತೆ ಆಪ್ತ ಮಿತ್ರ ಅನ್ನುವ ಸಿನಿಮಾ ಈ ಸಿನಿಮಾದ ಜೊತೆಯಲ್ಲಿ ಕೊಂಡಿ ಹಾಕೊಂಡಿರುವಂತದ್ದು ಲಿಂಕ್ ಆಗಿರುವಂಥದ್ದು ಅವರು ನಮ್ಮಗಳ ಜೊತೆಯಲ್ಲಿ ಇರೋವಂಥದ್ದು ಇದೆ ಗೊತ್ತಾ ಇದೇ ಸಾಕ್ಷಿ ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷ ಆದರೂ ಕೂಡ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ಇವತ್ತು ಹೆಮ್ಮೆಯಾಗಿ ಹೇಳ್ತೀನಿ ಈ ಸಿನಿಮಾದಲ್ಲಿ ವಿಷ್ಣು ಸರ್ ಇದಾರೆ ಅಂತ ಹೇಳಲ್ಲ ವಿಷ್ಣು ಸರ್ ಅವರ ಸಿನಿಮಾದಲ್ಲಿ ನಾನಿದೀನಿ ಪಿಕ್ಚರ್ ಅವರು ಇರುವಂತ ಸಿನಿಮಾದಲ್ಲಿ ನಾವಿದೀವಿ ಅಂತದ್ದು ಇದನ್ನ ಒಳಗಡೆ ತರುವಂಥದ್ದು ಇನ್ಕಾರ್ಪೊರೇಟ್ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ವಿಚಾರ ಅಂತಂದ್ರೆ ಈ ಶೋ ಈ ಗೆ ಮಾತ್ರ ಗೊತ್ತು ಒಂದು ಸಣ್ಣ ಮಿಸ್ ಓಡಿದ್ರು ಕೂಡ ಎಂತ ದೊಡ್ಡ ಪ್ರಪಾತ ಅದು ಅಂತದ್ದು ಯಾಕಂದ್ರೆ ಇದನ್ನ ಅವರನ್ನ ಹೇಗೆ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಗೌರವ ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಾರೆ ಅವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಆಕ್ಚುಲಿ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಸರ್ ಅವರ ಮೇಲಿಂದನೇ ನಮ್ಗೆ ಆಶೀರ್ವಾದ ಇದೆ ಅನ್ನೋದಕ್ಕೆ ಇವತ್ತಿಗೂ ಕೂಡ ಎಂತ ದೊಡ್ಡ ಪ್ರಪಾತ ಅದು ಅಂತ ಅನ್ನುವಂಥದ್ದು ಯಾಕಂದ್ರೆ ಇದನ್ನ ಅವರನ್ನ ಹೇಗೆ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಗೌರವ ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಾರೆ ಅವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಆಕ್ಚುಲಿ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ಸರ್ ಅವ್ರ ಮೇಲಿಂದನೇ ನಮ್ಗೆ ಆಶೀರ್ವಾದ ಇದೆ ಅನ್ನೋದಕ್ಕೆ ಇವತ್ತಿಗೂ ಕೂಡ ಈ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ಇವರೆಲ್ಲರ ಆಶೀರ್ವಾದ ಇವರೆಲ್ಲರ ಅನುಗ್ರಹನೇ ಕಾರಣ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಈ ಸಿನಿಮಾನ ಕೈ ಹಿಡಿದು ಅಪ್ಪಿಕೊಂಡು ಈ ಸಿನಿಮಾನ ಹಿಂಗೆ ನಿಮ್ಮ ಮೊಡಿಲಿನ ಮೇಲೆ ಇಟ್ಕೊಂಡಿದ್ದೀರಿ ಇದೆಲ್ಲದಕ್ಕೂ ಇದನ್ನ ಬರೀ ಥ್ಯಾಂಕ್ಸ್ ಹೇಳೋದಕ್ಕಷ್ಟೇ ಬಂದಿರೋದು ನಾನು ಇಲ್ಲಿರೋರಿಗೆ ಯಾರಿಗೂ ಥ್ಯಾಂಕ್ಸ್ ಇವಾಗ ಹೇಳಕ್ಕೆ ಹೋಗಲ್ಲ ಯಾಕಂದ್ರೆ ಅರ್ಧರ್ಧ ಗಂಟೆ ಬೇಕು ನಂಗೆ ಒಬ್ಬೊಬ್ಬರಿಗೆ ಇವತ್ತು ನಮ್ಮೂರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆಲ್ಲ ಬಂದಿರೋದು ನಿಮ್ಗಳಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಬಂದಿದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು